ಎಲ್ರಿಗೂ ನಮಸ್ಕಾರ. ಶ್ರಾವಣ ವಚನ ವಾಚನ ದಿನ 2. ನಿನ್ನಿನ ದಿನ ವಚನಗಳು ನಮ್ಮ ಬದುಕನ್ನ ಸರಳವಾಗಿಸ್ತಾವ ಅಂತ ತಿಳ್ಕೊಂಡಿದ್ವಿ. ಇವತ್ತ ಹೆಂಗ ಸರಳ ಆಗಿಸ್ತಾವ ಅನ್ನೋದನ್ನ ಪ್ರತಿದಿನ ಒಂದೊಂದು ವಚನದ ಮುಖಾಂತರ ತಿಳಿಯೋಣಂತ. ನಮ್ಮ ಬದುಕ್ನಾಗ ಈ ಸಮಾಜದೊಳಗೆ ಇರ್ತೀವಿ ಅಂದ್ಮ್ಯಾಲ ಕೆಲವಷ್ಟು ಜನ ಕೆಲವೊಂದು ರೀತಿ ಅಭಿಪ್ರಾಯಗಳನ್ನ ನಮ್ಮ ಮ್ಯಾಲ ಹೇರ್ತಾರ. ಅವುಗಳಿಗೆ ನಾವು ಹೆಂಗೆ ಸ್ಪಂದಿಸ್ಬೇಕು ಅನ್ನೋದನ್ನ ಅಕ್ಕ ಮಹಾದೇವಿ ಬಹಳ ಸೊಗಸಾಗಿ ಈ ವಚನದೊಳಗೆ ಹೇಳ್ತಾರೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಯಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಯಂತಯ್ಯ, ಸಮುದ್ರದೊಳಗೊಂದು ಮನೆಯ ಮಾಡಿ ನೆರೆತೊರೆಗಳಿಗಂಜಿದೊಡೆಯಂತಯ್ಯ, ಚನ್ನಮಲ್ಲಿಕಾರ್ಜುನ ಇಂತಿಪ್ಪ ಈ ಭವಲೋಕದೊಳು ಬಂದು ಜನರ ಸ್ತುತಿ ನಿಂದೆಗಳಿಗೆ ಚಿತ್ತ ಸಮಾಧಾನಿಯಾಗಿರಬೇಕು. ಹೌದು, ನಮಗ ಬಹಳಷ್ಟು ಜನ ಟೀಕಿಸ್ಬಹುದು, ಬಹಳಷ್ಟು ಜನ ಹೊಗಳಬಹುದು. ಅವುಗಳಿಗೆಲ್ಲ ನಾವು ಹೆಂಗೆ ರೆಸ್ಪಾನ್ಸ್ ಮಾಡಬೇಕು ಅಂತಂದ್ರೆ ಕಾನ್ಸ್ಟೆಂಟ್ ಆಗಿರಬೇಕು, ಚಿತ್ತ ಸಮಾಧಾನವಾಗಿರಬೇಕು. ಹೊಗಳಿಕೆಗೆ ಉಬ್ಬದೆ ತೆಗಳಿಕೆಗೆ ಕುಗ್ಗದೆ ನಾವಾಯ್ತು, ನಮ್ಮ ಕೆಲಸ ಆಯಿತು, ಶ್ರದ್ಧೆಯಿಂದ ಇದ್ರ ಅವರ ಸ್ಥಿತಿ ನಿಂದೆಗಳನ್ನು ಕಿವಿಗೆ ಹಾಕೊಳ್ಳಾರ್ದೆ ಬದುಕಿದ್ರ ಬದುಕು ಸರಳ ಆಗ್ತದ. ಬೆಟ್ಟದ ಮೇಲೆ ಮನಿ ಮಾಡೀವಿ ಅಂದ್ಮೇಲೆ ಅಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಇರುದೇ, ಸಂತ್ಯಾಗೆ ಮನಿ ಅದ ಅಂದ್ಮೇಲೆ ಅಲ್ಲಿ ಶಬ್ದ ಬರುದೇ, ಸಮುದ್ರದ ದಂಡಿ ಮೇಲೆ ಅದೀವಿ ಅಂದ್ಮೇಲೆ ಅಲ್ಲಿ ನೆರೆ ತೊರೆಗಳ ಸೌಂಡ್ ಇರುದೇ, ಈ ಭವಲೋಕದೊಳಗೆ ಅದೀವಿ ಅಂದ್ಮೇಲೆ ಜನರ ನಿಂದೆ ಸ್ತುತಿಗಳು ಇರುವುದು ಸಹಜ. ಶರಣು ಶರಣಾರ್ಥಿ.